ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ನಮಸ್ಕಾರ. ನಮ್ಮ ಜೊತೆ ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರಾಗಿರ್ತಕ್ಕಂಥ ಅಬ್ರಾಮ್ ಅವರು ನಮ್ಮ ಜೊತೆ ಇದ್ದಾರೆ. ಇದೇ ಫೆಬ್ರವರಿ 14ರಂದು ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಸಹಕಾರ ಸಂಘದ ಚುನಾವಣೆ ನಡೀತಾ ಇದೆ. ಸಂಬಂಧಪಟ್ಟಂತೆ ವಿಚಾರಗಳು ಕೇಳ್ತಾ ಇದ್ದೇವೆ. ಅವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವ ರೀತಿ ಚುನಾವಣೆ ನಡೀತಾ ಇದೆ ಅಬ್ರಾಮ್ ಅವರೇ?
ಸರ್ ನಮಸ್ಕಾರ. ಚುನಾವಣೆ ಅಂತೂ ಭರ್ಜರಿ ನಡೀತಾ ಇದೆ. ಎಲ್ಲ ಸಂಘಟನೆಗಳು ತಮ್ಮ ಕೆಲಸಗಳಿಗೆ ತೊಡಗ್ಯಾವ. ಒಳ್ಳೆ ರೀತಿಯಿಂದ ನಡೀತಾ ಇದಾವೆಲ್ಲ. ಬಟ್ ಚೆನ್ನಾಗಿ ನಡೀತಾ ಇದೆ ಸರ್.
ಈ ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಈ ಒಂದು ಡಿಪೋ 1, 2, 3, 4 ಈ ಎಷ್ಟು ಡಿಪೋಗಳು, ಎಷ್ಟು ಜನ ನೌಕರರು, ಯಾವ ರೀತಿ ಚುನಾವಣೆ, ಏನೆಲ್ಲ ಪ್ರಚಾರ ತಾವು ಹೋಗಿದ್ದೀರಾ? ಇದಕ್ಕಿಂತ ಮುಂಚೆ ಏನೇನಾಯ್ತು ಎಲ್ಲ?
ಇಲ್ಲ ಸರ್, ನಮಗೆ ಯಾವುದೇ ಸಂಘಟನೆಗಳು ಕರೆದಿರಲ್ಲ ಮೊದಲು. ನಾವು ಹೋಗಿಲ್ಲ. ನಾವು ಬಂದು ಈಗ ಸರಾಸರಿ ಸುಮಾರು ಒಂದು 2.5 ವರ್ಷ, 2.5 ವರ್ಷ ಆಗಿರ್ಬೋದು.
ಹ್ಮ್
ಇಲ್ಲಿಗೆ ಬಂದು ನಾವು ಮೊದಲು ಸಿರುಗುಪ್ಪ ಘಟಕದಾಗಿದ್ದೆವು. ಇಲ್ಲಿ ಬಂದಮೇಲೆ ಇವಾಗ ಚುನಾವಣೆ ಫಸ್ಟ್ ಟೈಮ್ ನಾವು ಇಲ್ಲಿ ಬೀದರ್ ಕ್ಷೇತ್ರಕ್ಕೆ ಬಂದಮೇಲೆ ನಾವು ಫಸ್ಟ್ ಟೈಮ್ ಚುನಾವಣೆ ಅದ ಭಾಗ.
ಈಗ ಬೀದರ್ ಯಾವ ಘಟಕಕ್ಕಿದ್ರಿ ಡ್ಯೂಟಿ?
ನಾವು ಬೀದರ್ 1 ನಂಬರ್ ಸರ್.
ಯಾವ ಡ್ಯೂಟಿ ಮಾಡ್ತಾ ಇದ್ದೀರಿ?
ಸರ್ ನಾವು ಸ್ಪೇರ್ ಇದ್ದೀವಿ, ದಿನ ಒಂದು ಮಾಡ್ತೀವಿ.
ಹಾಂ
ಸ್ಪೇರ್ ಡ್ರೈವರ್ ನಾವು, ದಿನ ಒಂದು ಡ್ಯೂಟಿ ಮಾಡ್ತೀವಿ ನಾವು.
ಹಾಂ ಹಾಂ
ಬಟ್ ನಡೀತಾವ ಪ್ರಚಾರ ಅಂತೂ ಭರ್ಜರಿ ನಡೆದಾವ. ಹಂಗೆ
ಯಾವ ಥರ ಈ ಹಿಂದೆ ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಕೋಆಪರೇಟಿವ್ ಬ್ಯಾಂಕ್ ಯಾವ ರೀತಿ ಕೆಲಸ ಮಾಡ್ತಾ ಇತ್ತು ಅಂತಕ್ಕಂಥದ್ದು, ಯಾವ ರೀತಿ ತಾವು ಬಯಸ್ತಾ ಇದ್ರಿ? ಈ ಹಿಂದೆ ಯಾವ ರೀತಿ ಕೆಲಸ ಮಾಡ್ತಾ ಅದು ತೃಪ್ತಿ ತಂದಿದೆಯಾ ನಿಮಗೆ ಅಥವಾ ಇಲ್ವಾ? ಈ ಚುನಾವಣೆಯಲ್ಲಿ ಯಾವ ರೀತಿ ನೀವು ಬದಲಾವಣೆ ಬಯಸ್ತಾ ಇದ್ರಿ? ಯಾಕೆ ಬದಲಾವಣೆಯನ್ನ ಬಯಸ್ತಾ ಇದ್ದೀರಿ?
ಬದಲಾವಣೆ ಅನ್ನೋದು ಸರ್, ನಾವು ಇದಕ್ಕಿಂತ ಮೊದಲಂತೂ ಇಲ್ಲಿದ್ದಿಲ್ಲ. ಎಂಟು ವರ್ಷ ನಾವು ಬಳ್ಳಾರಿಯಲ್ಲಿ ಇದ್ವಿ ಸಿರುಗುಪ್ಪ ಘಟಕದಲ್ಲಿ.
ಹ್ಮ್ ಹ್ಮ್
ಅಲ್ಲಂತೂ ನಾವು ಅಲ್ಲಿ ಒಳ್ಳೆ ರೀತಿಯಿಂದ ನಡೆಸ್ತಿದ್ರು ಕೋಆಪರೇಟಿವ್. ಇಲ್ಲಿ ಬಂದಮೇಲೆ ನಾವು ಇಲ್ಲಿ ಬಂದು 2 ವರ್ಷ ಆಯ್ತು ನಡೆದ್ರು.
ಬಳ್ಳಾರಿಯಲ್ಲಿ
ಸೂರ್ಯಕಾಂತ್ ಟೈಗರ್ ಅಂತೇಳಿ ಉಪಾಧ್ಯಕ್ಷರ ಅವ್ರ ಸಮೀಕ್ಷೆದಾಗಂತೂ ನಮ್ಗೆ ಯಾವುದೇ ತೊಂದರೆ ಬಂದಿಲ್ಲ, ಯಾವುದೇ ಕಂಪ್ಲೇಂಟ್ ಕೇಳಿಲ್ಲ ನಾವು.
ಯಾವ ತೊಂದರೆ ಇಲ್ಲ, ಬಂದಿಲ್ಲ.
ಇಲ್ಲ, ನಾವಂತೂ ಯಾರ ಬಾಯಿಂದನೂ ಕಂಪ್ಲೇಂಟ್ ಕೇಳಿಲ್ಲ. ಒಳ್ಳೆಯ ರೀತಿಯಿಂದ ನಡೆದದ. ಇವಾಗ ಇಲ್ಲಿ ಕೆಲವು ಎಲ್ಲ ಸಂಘಟನೆಗಳು ತಮ್ಮ ಏನು ಕ್ರಮ ವಹಿಸ್ಬೇಕು ವಹಿಸತ್ತಾರ. ಬಟ್ ನಮ್ಗೆ ಇಲ್ಲಿ ಸರಿಯಾಗಿ ಅನ್ಸಿದ್ದೇನು BMS ಸಂಘಟನೆ. ನಾವು ಮೊದಲು ಸರಾಸರಿ 8 ವರ್ಷ ಸಿರುಗುಪ್ಪದಲ್ಲಿ ಇರೋ ತನಕ BMS ನಮಗೆ ಸಪೋರ್ಟ್ ಮಾಡಿದ್ರು. ಹೊಸ ಹುಡುಗರು 200 ಸರಾಸರಿ 250-60 ಜನ ಹುಡುಗರು ಇದ್ದೀವಿ ನಾವು ಅಲ್ಲಿ. ಹೊಸ ಅಪಾಯಿಂಟ್ 2015ರ ಅಪಾಯಿಂಟು ಬಳ್ಳಾರಿಯಲ್ಲಿ.
ಬಳ್ಳಾರಿಯಲ್ಲಿ ಭಾರತೀಯ ಮಜ್ದೂರ್ ಸಂಘಕ್ಕೆ ತಾವು ಸಮರ್ಥನೆ ನೀಡಿದ್ರಿ ಬಳ್ಳಾರಿಯಲ್ಲಿ?
ನಾವು ನೀಡಿಲ್ಲ ಸರ್, ನಮಗೆ ಸಮರ್ಥನೆ ನೀಡಿದ್ರು ಹೊಸ ಹುಡುಗರು ಅಂತೇಳಿ.
ನಿಮಗೆ ನೀಡಿದ್ದಾರೆ.
ಹೊಸ ಹುಡುಗರು ಬೀದರಿಂದ ಬಂದವ್ರೆ, ದುಡಿಯೋಕೆ ಬಂದ್ರೆ.
ಹಾ
ಅವಾಗ ನಮ್ಗೆ ಎಷ್ಟು ಸರ್, 7,000 ಇಲ್ಲಿ ಬೇಸಿಕ್ಕು, ಇದು 7,000 ಬೇಸಿಕ್ಕು.
ಹ್ಮ್
ದೂರಿಂದ ಹುಡುಗರು ಬಂದಾರ, ಇವ್ರಿಗೆ ಯಾವುದೇ ರೀತಿ ಕುಂದು ಕೊರತೆಗಳು ಬರಬಾರ್ದು ಅಂತೇಳಿ ನಮ್ಗೆ ಆಪ್ತರ ಕೆಲಸ ಮಾಡ್ರ. ನಮ್ಗೆ ಯಾವುದೇ ತೊಂದರೆ ಬರ್ಕೊಟ್ಟಿಲ್ಲ ಅಲ್ಲಿ. ಭಾರತೀಯ ಮಜ್ದೂರ್ ಸಂಘ ನಮ್ಗೆ ಅಲ್ಲಿ ಭಾಳಷ್ಟು ಹೆಲ್ಪ್ ಮಾಡ್ಯಾವ.
ಹ್ಮ್
ನಾವು ಅಲ್ಲಿ ಸರಾಸರಿ ನೋಡ್ರಿ ಒಂದು ಪ್ರೊಫೆಷನಲ್ ತೊಗೋಬೇಕಾದ್ರೆ ನಮ್ಗೆ ಯಾವುದೇ ಹೆಚ್ಚಿನ ರೀತಿ ಸಮಯಕ್ಕೆ ತಕ್ಕಂತೆ ವಿಭಾಗ ನಿಯಂತ್ರಣಾಧಿಕಾರಿ ಭೇಟಿಯಾಗಿ ಹುಡುಗಂದು ಎಷ್ಟು ಅಟೆಂಡೆನ್ಸ್ ಆಗಿ 2 ವರ್ಷ ಮುಗ್ದ ಅವ್ನಿಗೆ ಕೊಡಲೇಬೇಕು, ಗೌರ್ಮೆಂಟ್ ಕೊಟ್ಟರೆ ನಮ್ಗೆ ಯಾವುದೇ ಕನ್ಫರ್ಮ್ ಅಲ್ಲಿ
ಈ BMS ಅವರು ಹೊಸ ಚುನಾವಣಾ ಪ್ರಣಾಳಿಕೆ ಹೊರತಂತಾರ, ಅದ್ರ ಬಗ್ಗೆ ಗೊತ್ತಾ ನಿಮಗೆ?
ಪ್ರಣಾಳಿಕೆ ಹೊಸ ತಂದರಿಗೆ BMS ಬೀದರ್ನವರು ಪ್ರಣಾಳಿಕೆ, ಚುನಾವಣಾ ಭರವಸೆಗಳು ಕೊಟ್ಟಿದ್ದಾರೆ ನಿಮಗೆ.
ಹೌದು ಸರ್, ಹೌದು.
ಗೊತ್ತಾ?
ಇಲ್ಲ ಸರ್, ನಾನು ನೋಡಿಲ್ಲ. BMSನವರು ಆಧಾರ ಅಂತೇಳಿ. ಯಾಕಂದ್ರೆ ನಾವು ಬಂದ್ಮೇಲೆ ಇಲ್ಲಿ ಒಂದೆರಡು BMSನಿಂದ ಗುರ್ತಿದಾರೆ ನಮ್ಗೆ ಇಲ್ಲಿ. ಇಬ್ಬರಿದ್ದು ಜೋಡಿ ಅಂತೇಳಿ ಅವ್ರು 8 ವರ್ಷದ ಹಿಂದೆ ಗೊತ್ತಿದ್ರು. ಇಲ್ಲಿ ಬಂದ್ಮೇಲೆ ಏನಾಗಿದೆ, ಡಿವೈಡ್ ಆದ್ಮೇಲೆ ನಾವೇ ಕನ್ಫ್ಯೂಸ್ ಆಗ್ಬಿಟ್ವಿ.
ಸಾಲದಲ್ಲಿ ಕಡಿಮೆ ವೆಚ್ಚದಲ್ಲಿ ಒಂದು ಸಾಲ ನೀಡ್ತಕ್ಕಂಥದ್ದು ಅಥವಾ ನೀವು ಇಡ್ತಕ್ಕಂಥ ಠೇವಣಿಗೆ ಹೆಚ್ಚಿಗೆ ಬಡ್ಡಿ ಕೊಡಬೇಕು ಅಂತಕ್ಕಂಥದ್ದು, ಈಗೆಲ್ಲ ಸಾಲ ಕೊಡ್ತಕ್ಕಂಥದ್ದು ಕೂಡ ಒಂದು ಅವಧಿ ಏನದ ಅದು ವಿಸ್ತರಣೆ ಮಾಡ್ತಕ್ಕಂಥದ್ದು, ಸಾಲ ಹೆಚ್ಚು ಮಾಡ್ತಕ್ಕಂಥದ್ದು, ನೀಡಿಕೆಯಲ್ಲಿ ಹೆಚ್ಚುವರಿ ಮಾಡ್ತೀವಂತೆ.
ಖಂಡಿತ ಮಾಡ್ಬೇಕು ಸರ್ ಇದು. ಯಾಕಂದ್ರೆ ನಾವು ದುಡಿಯೋದೇ ಹಗಲು ರಾತ್ರಿ ಸರ್. ನಮ್ಮ ಕಷ್ಟ ಯಾರು ನೋಡಲ್ಲ. ಕಾರ್ಮಿಕರು ಕತ್ತೆ ಅಂದ್ರೂ ತಪ್ಪಾಗಲ್ಲ ಸರ್. ನಾವು ಆ ಥರ ನೀವು ಇವತ್ತು ನೀವು ಬರ್ರಿ ನಮ್ಮದು ಘಟಕಕ್ಕೆ, ಬೆಳಗ್ಗೆ 6 ಗಂಟೆಗೆ ಒಂದು ಗುಲ್ಬರ್ಗ ರೂಟ್ ಔಟ್ ಮಾಡ್ತಿದ್ರೆ ರಾತ್ರಿ 8 ಗಂಟೆ.
ಅದು ಒಂದು ಡ್ಯೂಟಿ ಎಷ್ಟು ತಾಸು ಮಾಡಬೇಕು, ಎಷ್ಟು ತಾಸು ಮಾಡ್ತೀರಿ ನೀವು?
ಎಷ್ಟು ತಾಸೆಲ್ಲ ಸರ್, ಅದು ಡ್ಯೂಟಿ ಬಗ್ಗೆ ಅಂತ ಒಂದು ರೂಟ್ ಇರ್ತದೆ ನಮ್ದು.
ರೂಟ್ ಇರ್ತದ, ಬೆಳಗ್ಗೆ ಹೋದ್ರೆ ರಾತ್ರಿ ಬರೋದು.
ಎಷ್ಟು ಕಿಲೋಮೀಟರ್ ಅಂತ ಇರ್ತದ, ಅಷ್ಟು ಕಡ್ಡಾಯವಾಗಿ ನಾವು ಕೊಡ್ಲೇಬೇಕು, ಸಾರ್ವಜನಿಕರಿಗೆ ಸರ್ವಿಸ್ ಕೊಡ್ಲೇಬೇಕಿಲ್ಲ ಸರ್, ಪಬ್ಲಿಕ್ ಸರ್ವಿಸ್ ಆದ್ದರಿಂದ.
ಒಟ್ಟಾರೆ ಈ ಸಲದ ಚುನಾವಣೆಯಲ್ಲಿ ತಾವು BMSಗೆ ಸಮರ್ಥನೆ ಮಾಡ್ತಾ ಇದ್ದೀರಿ?
ಸಮರ್ಥನೆ ಮಾಡ್ತೀವಿ ಸರ್.
ತಮ್ಮ ಹೆಸರು ಪೂರ್ಣ?
ನನ್ನ ಹೆಸರು ಅಬ್ರಹಾಂ ಅಂತೇಳಿ. ಸಮರ್ಥನೆ ಖಂಡಿತವಾಗಿ ಮಾಡ್ತೀವಿ ಸರ್. ಯಾಕಂತಂದ್ರೆ ನಾವು ಅಪಾಯಿಂಟ್ ಆದಾಗಿಂದ ನಮಗೆ BMS support ಮಾಡಿದ. ನಾವು ಎಲ್ಲಿ ಬೇಕಾದರೂ ಹೇಳ್ತೀವಿ, ಯಾವ ಜಾಗದಾಗ ಬೇಕಾದರೂ ಹೇಳ್ತೀವಿ. ನಮ್ಗೆ ಯಾವುದೇ ರೀತಿಯ ಕುಂದುಕೊರತೆಗಳಿದ್ರು ನಮ್ಗೆ ಅವರೇ ನಿವಾರಿಸ್ಯಾರ. ನಾವು ಎಲ್ಲಿ ಬೇಕಾದರೂ ಹೇಳ್ತೀವಿ.
ಹೀಗಾಗಿ BMSಗೆ ತಾವು ಸಮರ್ಥನೆ ಮಾಡ್ತಾ ಇದ್ದೀರಿ.
ಸಮರ್ಥನೆ ಮಾಡ್ತೀವಿ.
ಇದುವರೆಗೆ ಅಬ್ರಹಾಂ ಅವರು ಈ ಚುನಾವಣೆಯಲ್ಲಿ BMS ಭಾರತೀಯ ಮಜ್ದೂರ್ ಸಂಘಕ್ಕೆ ನಾನು ಸಮರ್ಥನೆ ಮಾಡ್ತೀನಿ, ಬೆಂಬಲ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ಭಾರತೀಯ ಮಜ್ದೂರ್ ಸಂಘ NEKSRTC cooperative ಬ್ಯಾಂಕಿನಲ್ಲಿ ಮುನ್ನಡೆ ಸಾಧಿಸ್ತದೆ ಅಂತಕ್ಕಂಥ ಮಾತನ್ನು, ಅಂದರೆ ಗೆಲುವಿನ ಬಾಗಿಲಿನತ್ತ ಸಾಗ್ತದೆ, ವಿಜಯದ ದ್ವಾರದತ್ತ ಸಾಗ್ತದೆ ಅಂತಕ್ಕಂಥ ಮಾತು ಕೇಳಿ ಬರ್ತದೆ. ಧನ್ಯವಾದಗಳು. ನಾನು ನಾಗಚೆಟ್ಟಿ ದಮ್ಮಪುರ, ಬೀದರ್.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.